ಸ್ನೇಹಿತರೆ, ನೀವು ಬೈನಾನ್ಸ್ ಆ್ಯಪಲ್ಲಿ ಫ್ರೀಯಾಗಿ $75,000 ವ್ಯಾಲ್ಯೂ ಇರುವಂತಹ ಪೆಪೆ ವೋಚರ್ಸನ್ನು ನೀವು ಇಲ್ಲಿ ವಿನ್ ಆಗ್ಬೋದು. ಇಲ್ಲಿ ನೀವು $75,000 ವ್ಯಾಲ್ಯೂ ಇರುವಂತಹ ಪೆಪೆ ವೋಚರ್ಸನ್ನು ನೀವು ಇಲ್ಲಿ pepe token ವೋಚರ್ಸನ್ನು ನೀವು ಇಲ್ಲಿ ವಿನ್ ಆಗ್ಬೋದು. ಸ್ನೇಹಿತರೆ, ಹೇಗೆ ಅಂತ ಇವತ್ತು ನಾನು ನಿಮಗೆ ತಿಳಿಸ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ಫ್ರೀಯಾಗಿ ಸಬ್ಸ್ಕ್ರೈಬ್ ಬಟನ್ ತಪ್ಪದೆ ಕ್ಲಿಕ್ ಮಾಡಿ, ಹಾಗೆಯೇ ಬೆಲ್ ಐಕನ್ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ ಬೆಳೆಸಿ. ಸ್ನೇಹಿತರೆ, ನೀವೇನಾದರೂ ಇದುವರೆಗೂ ಈ ಒಂದು ಬೈನಾನ್ಸ್ ಆ್ಯಪಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡಿಲ್ಲ ಅಂದರೆ ಆ್ಯಪ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಕ್ಲಿಕ್ ಮಾಡಿ ಫ್ರೀಯಾಗಿ ಈ ಒಂದು ಬೈನಾನ್ಸ್ ಆ್ಯಪಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡ್ಬೋದು. ಆ್ಯಪಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿ ಓಪನ್ ಆದಮೇಲೆ ಈ ರೀತಿ ಎಂಟರ್ಫೇಸ್ ಇರುತ್ತೆ. ಆನಂತರ ಸ್ನೇಹಿತರೆ, ನೀವು ಇಲ್ಲಿ ರೆಫರ್ ಆ್ಯಂಡ್ ಅರ್ನ್ ಟುಗೆದರ್ ಅಂತ ಇರುತ್ತೆ. ಈ ಒಂದು ರೆಫರಲ್ನ ನೀವು ಇಲ್ಲಿ ಓಪನ್ ಮಾಡಬೇಕು. ಮೊದಲಿಗೆ ರೆಫರಲ್ ಪೇಜನ್ನು ಓಪನ್ ಮಾಡಿ. ಓಪನ್ ಆದಮೇಲೆ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ refer and earn together share $75,000 in Pepe ಅಂತ ಇದೆ, ನೋಡ್ತಾ ಇದ್ದೀರಾ. ಇಲ್ಲಿ ಸ್ನೇಹಿತರೆ, ನೀವು ನಿಮ್ಮ ಫ್ರೆಂಡ್ಸ್ಗೆ ರೆಫರ್ ಆ್ಯಂಡ್ ಅರ್ನನ್ನು ಮಾಡಬೇಕಾಗುತ್ತೆ. ನೀವು ಇಲ್ಲಿ ನಿಮ್ಮ ಫ್ರೆಂಡ್ಸ್ಗೆ ರೆಫರ್ ಮಾಡಬೇಕು. ಅವರು ಆ ಒಂದು ಲಿಂಕಲ್ಲಿ ಈ ಒಂದು ಬೈನಾನ್ಸ್ ಆ್ಯಪಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡಿದ್ರೆ ನೀವು ಇಲ್ಲಿ ನಿಮಗೆ ಫ್ರೀಯಾಗಿ ಈ ಒಂದು pepe coin ಸಿಗ್ತಾ ಹೋಗುತ್ತೆ, ಪೆಪೆ ವೋಚರ್ ಕಾಯಿನ್ಸು. ಆನಂತರ ಇಲ್ಲಿ ಸ್ನೇಹಿತರೆ, ರೆಫರ್ ಆ್ಯಂಡ್ ಅರ್ನ್ ಟುಗೆದರ್ ಅಂತ ಇದೆ. ಇಲ್ಲಿ ಯಾವ ರೀತಿ ಈ ಒಂದು ರೆಫರ್ ಆ್ಯಂಡ್ ಅರ್ನ್ ವರ್ಕ್ ಆಗುತ್ತೆ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ನೀವು ಚೆಕ್ ಮಾಡ್ಬೋದು. ಅಂದರೆ ಈ ಒಂದು $75,000 ಪೆಪೆ ವೋಚರ್ಸನ್ನು ಯಾವ ರೀತಿ ಕ್ಲೈಮ್ ಮಾಡೋದು ಅಂತ ಇಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ ನೀವು ಮೊದಲಿಗೆ ಲಿಂಕನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಕೌಂಟನ್ನು ಕ್ರಿಯೇಟ್ ಮಾಡಿಸ್ಬೇಕು. ಆನಂತರ ಅವ್ರ ಹತ್ರ ಕೆಲವೊಂದಿಷ್ಟು ಅಮೌಂಟಿನ ಟ್ರೇಡನ್ನು ಅಂದರೆ ಇನ್ವೆಸ್ಟನ್ನು ಮಾಡಿಸ್ಬೇಕಾಗುತ್ತೆ. ಇಲ್ಲಿ ಫ್ಯೂಚರ್ಸ್ ಆ್ಯಂಡ್ ಆಪ್ಷನ್ ಅಥವಾ ಯಾವುದೇ ರೀತಿ ಇನ್ವೆಸ್ಟನ್ನು ನೀವು ಇಲ್ಲಿ ಮಾಡಬೇಕು. ಅವರು ಇನ್ವೆಸ್ಟ್ ಮಾಡ್ತಾ ಹೋದಾಗೂ ನಿಮಗೆ ಇಲ್ಲಿ ಫ್ರೀಯಾಗಿ ಈ ಒಂದು ಪೆಪೆ ವೋಚರ್ ಸಿಗ್ತಾ ಹೋಗುತ್ತೆ. ಅದನ್ನು ನೀವು ಫ್ರೀಯಾಗಿ ಕ್ಲೈಮ್ ಮಾಡ್ಕೋಬೋದು. ಆನಂತರ ಇಲ್ಲಿ additional 20K in Pepe for top 100 ರೆಫರಲ್ಸ್ಗೆ first price ಅಂದರೆ ಫಸ್ಟ್ ಪ್ಲೇಸಲ್ಲಿ ಇದ್ದೀರಾ ಅಂದರೆ ನಿಮಗೆ ಇಲ್ಲಿ ಮಿನಿಮಮ್ 155 ರೆಫರಲ್ಸ್ ಇರುತ್ತೆ. ಇಲ್ಲಿ $2,500 ಸಿಗುತ್ತೆ. ಹಾಗೆಯೇ ಸೆಕೆಂಡ್ ಪ್ರೈಸಲ್ಲಿದ್ದರೆ $2,000. ಈ ರೀತಿ ನೀವು ಇಲ್ಲಿ ಜಾಸ್ತಿ ರೆಫರ್ಸ್ ಮಾಡಿ ಟಾಪಲ್ಲಿ ಇದ್ದೀರಾ ಅಂದರೆ ಅಲ್ಲಿಂದನೂ ಕೂಡ ನಿಮಗೆ ಸ್ನೇಹಿತರೆ ಇಲ್ಲಿ ಫ್ರೀಯಾಗಿ ಈ ಒಂದು pepe token ವೋಚರ್ ಸಿಗುತ್ತೆ. ಸ್ನೇಹಿತರೆ, ನನಗೂ ಕೂಡ ನೋಡ್ತಾ ಇರ್ಬೋದು, ಇಲ್ಲಿ 1,000 1,000 1,000 ಅಂತ ಫ್ರೀಯಾಗಿ pepe coin ಸಿಗ್ತಾ ಹೋಗಿದೆ, ನೋಡ್ತಾ ಇರ್ಬೋದು ಇಲ್ಲಿ. ನಿಮಗೂ ಕೂಡ ನೀವು ನಿಮ್ಮ ಫ್ರೆಂಡ್ಸ್ಗೆ ಇನ್ವೈಟ್ ಮಾಡಿದಾಗ ಇದೇ ರೀತಿ ಫ್ರೀಯಾಗಿ ಪೆಪೆ ಕಾಯಿನ್ಸ್ ಇಲ್ಲಿ ನಿಮಗೆ pepe token vouchers ಬರುತ್ತೆ. ಅದನ್ನು ನೀವು ಕ್ಲೈಮ್ ಮಾಡಿದ್ರೆ ಇಲ್ಲಿ 1,000 ಫ್ರೀಯಾಗಿ ಬಂದಿರುತ್ತೆ, ನೋಡ್ತಾ ಇದ್ದೀರಾ. ಸ್ನೇಹಿತರೆ, ಈ ಒಂದು ರೆಫರ್ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಲಿಂಕನ್ನು ಕ್ಲಿಕ್ ಮಾಡಿ ನೀವು ಅಕೌಂಟನ್ನು ಕ್ರಿಯೇಟ್ ಮಾಡಿ ಒಂದು ಬೈನಾನ್ಸ್ ಆ್ಯಪಲ್ಲಿ. ಆನಂತರ ನೀವು ಶೇರ್ ಮಾಡಿ ನಿಮ್ಮ ಫ್ರೆಂಡು ಕೂಡ ಅಕೌಂಟ್ ಕ್ರಿಯೇಟ್ ಮಾಡಿದ್ರೆ ನಿಮಗೂ ಕೂಡ ಇಲ್ಲಿ ಈ ಒಂದು ಫ್ರೀಯಾಗಿ ಪೆಪೆ ವೋಚರ್ಸ್ ಕಾಯಿನ್ ಸಿಗ್ತಾ ಹೋಗುತ್ತೆ. ನೀವು ಅದನ್ನು ಫ್ರೀಯಾಗಿ ಕ್ಲೈಮ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಇದೇ ರೀತಿ ನಾನು ನಿಮಗೆ ಹೆಚ್ಚಿನ ಇನ್ಫಾರ್ಮೇಷನ್ ವಿಡಿಯೋ ನೀಡ್ತಾ ಇರ್ತೇನೆ. ದಯವಿಟ್ಟು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೋತೀನಿ. ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಪೂರ್ತಿಯಾದ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದ. ಶುಭ.